ನಮಸ್ತೆ ಮಾತೃಭೂಮಿ. ಪ್ರೀತಿಯ ವೀಕ್ಷಕರಿಗೆ ಆಯುರ್ ಪಾಂಚಜನ್ಯದ ಮತ್ತೊಂದು ರೋಚಕ ಮಾಹಿತಿಯ ಸಂಚಿಕೆಗೆ ಸ್ವಾಗತ. ನಿಮ್ಮ ಡಿ ಎನ್ ಎನಲ್ಲಿ ಸಂಸ್ಕೃತ ಇದೆಯಾ? ಡಿ ಎನ್ ಎಯಲ್ಲಿ ಒಂದು ಭಾಷೆ ಇರಲು ಸಾಧ್ಯವೇ? ಅದರಿಂದ ನಮಗಾಗುವ ಪ್ರಯೋಜನವಾದರೂ ಏನು ಎಂಬೆಲ್ಲ ಕುತೂಹಲಗಳಿಗೂ ಇಂದು ಉತ್ತರ ಹುಡುಕೋಣ. ಆಧ್ಯಾತ್ಮಿಕ ವಿಭಿನ್ನ ಸಾಂಸ್ಕೃತಿಕತೆಯ ನೆಲೆ ನಮ್ಮ ಭರತಖಂಡ. ಸಂಸ್ಕೃತ ನಮ್ಮ ಪೂರ್ವಜರ ಭಾಷೆ. ಸಂಸ್ಕೃತವನ್ನು ದೇವಭಾಷೆ ಎಂತಲೂ ಕರೆಯುತ್ತಾರೆ ಎಂದರೆ ನಾವು ಅದರ ಮೇಲಿಟ್ಟಿರುವ ಗೌರವ ಸ್ಪಷ್ಟವಾಗಿದೆ ಎಂದರ್ಥ. ವೇದಗಳ ಭಾಷೆ, ದೇವರ ಭಾಷೆ, ಆಚಾರ್ಯರ ಭಾಷೆ ನಮ್ಮ ಸಂಸ್ಕೃತ. ಇಂತಹ ಭಾಷೆಯಲ್ಲಿ ಧ್ವನಿ, ಉಚ್ಚಾರಣೆ ಅತ್ಯಂತ ಸೊಫಿಸ್ಟಿಕೇಟೆಡ್ ಆಗಿದ್ದು ಅದರ ಬಗ್ಗೆ ಹಲವು ಅಚ್ಚರಿಯ ಮಾಹಿತಿಗಳನ್ನು ಇಂದು ತಿಳಿಯೋಣ. ಸಂಸ್ಕೃತದ ವ್ಯಾಕರಣವನ್ನು ಪಾಣಿನಿಯ ಅಷ್ಟಾಧ್ಯಾಯಿಯಲ್ಲಿ ಸ್ಪಷ್ಟವಾಗಿ ಕಾಣಬಹುದು. ವಿಶ್ವದ ಅತ್ಯಂತ ಸೈಂಟಿಫಿಕಲಿ ಸ್ಟ್ರಕ್ಚರ್ಡ್ ಲ್ಯಾಂಗ್ವೇಜ್ ಎಂದು ಸಂಸ್ಕೃತವನ್ನು ಕರೆಯುತ್ತಾರೆ. ಭಾರತದ ಕಲೆ, ವಿಜ್ಞಾನ, ಆಯುರ್ವೇದ, ನಾಟ್ಯಶಾಸ್ತ್ರ, ವಾಸ್ತುಶಿಲ್ಪ, ಭೌತಶಾಸ್ತ್ರ, ರಸಶಾಸ್ತ್ರ, ಗಣಿತ, ಕಾಮಶಾಸ್ತ್ರ, ಅರ್ಥಶಾಸ್ತ್ರ ಹೀಗೆ ಭಾರತದ ಹೃದಯವೇ ಸಂಸ್ಕೃತವಾಗಿದೆ. ಸಂಸ್ಕೃತದ ಐವತ್ತು ಶಬ್ದಗಳು ಶರೀರದ ಐವತ್ತು ಮೇಜರ್ ಎನರ್ಜಿ ಪಾಯಿಂಟ್ಸ್ ಅರ್ಥಾತ್ ನಾಡಿ ಮತ್ತು ಚಕ್ರಗಳಿಗೆ ಮ್ಯಾಚ್ ಆಗುತ್ತವೆ ಎಂದು ನಾದಯೋಗ ಪಂಥಗಳು ಹೇಳುತ್ತವೆ. ಉದಾಹರಣೆಗೆ ಓಂ ಉಚ್ಚಾರಣೆಯು ಬ್ರೇನ್ ಮತ್ತು ವೇಗಸ್ ನರ್ವ್ ಸ್ಟಿಮ್ಯುಲೇಷನ್ ಉಂಟು ಮಾಡುತ್ತದೆ. ರ ಚೆಸ್ಟ್ ರೆಸ್ಪಾನ್ಸ್ ಅನ್ನು ಸೃಷ್ಟಿಸುತ್ತದೆ. ಕ ಅಥವಾ ಖ ಥ್ರೋಟ್ ಆಕ್ಟಿವೇಶನ್ ಮಾಡುತ್ತದೆ. ಅನುಸ್ವಾರಗಳು ನೇಸಲ್ ವೈಬ್ರೇಷನ್, ಕಾಮಿಂಗ್ ಎಫೆಕ್ಟ್ ಅನ್ನು ನೀಡುತ್ತವೆ. ಇದು ಕೆಲವೇ ಕೆಲವು ಶಬ್ದಗಳ ಉಚ್ಚಾರಣೆಯಿಂದ ಉಂಟಾಗುವ ಪರಿಣಾಮ. ಯೋಚಿಸಿ, ಇನ್ನು ಸಾಲು ಸಾಲು ಮಂತ್ರಗಳ ಪಠನೆ ಹೇಗೆ ನಮ್ಮ ಮೇಲೆ ಪ್ರಭಾವ ಬೀರಬಹುದು? ಹಾಗಾದರೆ ನಮ್ಮ ಡಿ ಎನ್ ಎನಲ್ಲಿ ಸಂಸ್ಕೃತ ಇದೆಯಾ? ಡಿ ಎನ್ ಎಯಲ್ಲಿ ಭಾಷೆ ಖಂಡಿತವಾಗಿಯೂ ಇರುವುದಿಲ್ಲ. ಆದರೆ ಭಾಷೆಯ ಸ್ಟ್ರಕ್ಚರ್, ಧ್ವನಿ, ರಿದಮ್ಗಳ ಬಗ್ಗೆ ನಮ್ಮ ಮೆದುಳು ಸೆರೆಹಿಡಿಯುವ ಸಾಮರ್ಥ್ಯ ಜನನ ಸಿದ್ಧ. ಅದರ ಕಾರಣಕ್ಕೆ ಸಂಸ್ಕೃತದ ಶುದ್ಧ ಗಣಿತೀಯ ಧ್ವನಿ ಪ್ಯಾಟರ್ನ್ಗಳನ್ನು ಮೆದುಳು ಬೇಗ ಪಿಕ್ ಮಾಡುತ್ತದೆ. ಆದರೆ ಯಾವ ಭಾಷೆಯನ್ನು ನಾವು ಕಲಿಯುತ್ತೇವೆ ಅನ್ನೋದು ನಮ್ಮ ಸುತ್ತಲಿನ ಪರಿಸರ ನಿರ್ಧಾರ ಮಾಡುತ್ತದೆ. ಇನ್ನು ಸಂಸ್ಕೃತ ಭಾಷೆಯು ಬೇರೆಲ್ಲ ಭಾಷೆಗಳಿಗಿಂತ ಅದರ ವೈಜ್ಞಾನಿಕ ಫಾರ್ಮೇಷನ್ ಆಧಾರದ ಮೇಲೆ ನಮ್ಮ ಜೀನ್ಸ್ಗಳ ಮೇಲೆ ಪ್ರಭಾವ ಬೀರಬಲ್ಲದು ಎಂದು ಇತ್ತೀಚಿನ ಸಂಶೋಧನೆಗಳು ದೃಢೀಕರಿಸಿವೆ. ಒಂದು ಭಾಷೆ ಚಿಕಿತ್ಸೆಯಾಗಲು ಹೇಗೆ ಸಾಧ್ಯ? ಹೌದು ವೀಕ್ಷಕರೇ, ನಮ್ಮ ಬೆಂಗಳೂರಿನ ನಿಮ್ಹಾನ್ಸ್ ನ್ಯೂರಾಲಜಿ ಡಿಪಾರ್ಟ್ಮೆಂಟ್ ಮಾಡಿದ ಬ್ರೈನ್ ವೇವ್ಸ್ ಇಇಜಿ ಸ್ಟಡಿಯಲ್ಲಿ ತಿಳಿದ ವಿಷಯವೇನೆಂದರೆ, ಸಂಸ್ಕೃತ್ ಮಂತ್ರ ಪಠನೆ ಮಾಡಿದಾಗ ವ್ಯಕ್ತಿಯ ಮೆದುಳಿನಲ್ಲಿ ಆಲ್ಫಾ ಮತ್ತು ಥೀಟಾ ವೇವ್ಗಳು ಹೆಚ್ಚಾಗುತ್ತವೆ. ಇದು ಕಾಮ್ ಮೈಂಡ್, ಫೋಕಸ್ ಮತ್ತು ಮೆಮೊರಿ ಇಂಪ್ರೂವ್ಮೆಂಟ್ ಹಾಗೂ ಸ್ಟ್ರೆಸ್ ರಿಡಕ್ಷನ್ಗೆ ಕಾರಣವಾಗುತ್ತದೆ. University of Pennsylvania M R I ಸ್ಟಡೀಸ್ಗಳು ತಿಳಿಸುವುದೇನೆಂದರೆ, ಓಂಕಾರ ಪಠಣೆ ಮಾಡುವುದರಿಂದ ಲಿಂಬಿಕ್ ಸಿಸ್ಟಮ್ ಕಾಮ್ ಆಗುತ್ತದೆ. ಅಮಿಗ್ಡಾಲಾ ಎನ್ನುವ ಮೆದುಳಿನ ಭಾಗ ತನ್ನ ಆಕ್ಟಿವಿಟಿಯನ್ನು ಕಡಿಮೆ ಮಾಡಿ ಅಥವಾ ಕುಗ್ಗಿಸಿ ಆಂಗ್ಸೈಟಿ ಕಡಿಮೆಯಾಗಲು ಸಹಕಾರಿಯಾಗುತ್ತದೆ. ಕೇಂಬ್ರಿಡ್ಜ್ ಯೂನಿವರ್ಸಿಟಿ ನಡೆಸಿದ ಸ್ಟಡಿ ಸಂಸ್ಕೃತ ಶ್ಲೋಕ ಓದುವುದರಿಂದ ಮೆಮೊರಿ ಸರ್ಕ್ಯೂಟ್ ಶಕ್ತಿಶಾಲಿಯಾಗಿ ಮೆಮೊರಿ ಪವರ್ ಹೆಚ್ಚಾಗುತ್ತದೆ ಎಂದು ಸಾರುತ್ತದೆ. ಟ್ರಿನಿಟಿ ಕಾಲೇಜ್ ಆಫ್ ಡುಬ್ಲಿನ್ ನಡೆಸಿದ ಸಂಶೋಧನೆಯಲ್ಲಿ ಶ್ಲೋಕಗಳ ಪಠಣದಿಂದ ವೇಗಸ್ ನರ್ವ್ ಆಕ್ಟಿವೇಟ್ಗೊಳ್ಳುತ್ತದೆ. ಇದರಿಂದ ಹಾರ್ಟ್ ರೇಟ್ ಕಡಿಮೆಯಾಗಿ ಅದರ ಮೂಲಕ ಬ್ಲಡ್ ಪ್ರೆಷರ್ ಕಡಿಮೆಯಾಗಿ ಪ್ಯಾರಾಸಿಂಪಥೆಟಿಕ್ ಆಕ್ಟಿವೇಶನ್ ಹೆಚ್ಚಾಗಿ ಹೀಲಿಂಗ್ ಮತ್ತು ರಿಲ್ಯಾಕ್ಸೇಷನ್ ಮೋಡಿಗೆ ದೇಹ ಬದಲಾಗುತ್ತದೆ ಎಂಬುದು ಸಾಬೀತಾಗಿದೆ. ಅಚ್ಚರಿಗಳ ಭಾಷೆ ನಮ್ಮ ಹೆಮ್ಮೆಯ ಸಂಸ್ಕೃತ. ಸಂಸ್ಕೃತದ ಪ್ರತಿಯೊಂದು ಅಕ್ಷರಕ್ಕೂ ಪ್ರಿಸೈಸ್ ಪ್ಲೇಸ್ ಆಫ್ ಆರ್ಟಿಕ್ಯುಲೇಷನ್ ಇದೆ. ಅಂದರೆ ಪ್ರತಿಯೊಂದು ಶಬ್ದವನ್ನು ಉಚ್ಚರಿಸುವ ಸ್ಥಾನ gut, chest, throat, tongue, lips, nasal cavities ಇಲ್ಲಿ ಉಂಟಾಗುವ ವೈಬ್ರೇಷನ್ಸ್ ದೇಹದೊಂದಿಗೆ ಪ್ರತಿಧ್ವನಿಸಿ ಶಕ್ತಿಯನ್ನು ಉತ್ಪಾದನೆ ಮಾಡುತ್ತವೆ. ಇನ್ನು ಓಂ ಧ್ವನಿ ಭೂಮಿಯ ನೈಸರ್ಗಿಕ ಫ್ರೀಕ್ವೆನ್ಸಿಗೆ ಹೊಂದಾಣಿಕೆಯಾಗುತ್ತದೆ. ಓಂ ಧ್ವನಿಯ frequency approximately seven point eight three hertz ನಷ್ಟು ಇದ್ದು, ಇದು ಭೂಮಿಯ ನೈಸರ್ಗಿಕ ಕಂಪನವಾದ ಸ್ಕ್ಯೂಮನ್ ರೆಸೊನೆನ್ಸ್ಗೆ ಸಮಾನವಾಗಿದೆ. ಇದರಿಂದ ನಾವು ಓಂ ಎಂದು ಹೇಳುವಾಗ ಮೆದುಳು ದೇಹದ ಅಲೆಗಳು ಈ ಫ್ರೀಕ್ವೆನ್ಸಿಗೆ ಸಿಂಕ್ರೊನೈಸ್ ಆಗುತ್ತವೆ. ಇದರಿಂದ ಗ್ರೌಂಡಿಂಗ್ ಎಫೆಕ್ಟ್ ಉಂಟಾಗಿ ಸ್ಥಿರತೆ ಮತ್ತು ಶಾಂತಿ ಉಂಟಾಗುತ್ತದೆ. ಇದು ಮನುಷ್ಯನನ್ನು ಬೇರೆ ಲೋಕಕ್ಕೆ ಕರೆದೊಯ್ದ ಅನುಭವ ನೀಡುವುದಲ್ಲದೆ ಅನೇಕ ಮಾನಸಿಕ ವ್ಯಾಧಿಗಳಿಗೆ ಚಿಕಿತ್ಸೆಯಾಗಿದೆ. ಸಂಸ್ಕೃತ ಮತ್ತು ಆಯುರ್ವೇದ. ಆಯುರ್ವೇದದ ಪರಂಪರೆಯ ಬೆನ್ನೆಲುಬು ಈ ಸಂಸ್ಕೃತ. ಭೂಮಿಗೆ ಆಯುರ್ವೇದವನ್ನು ಕರುಣಿಸಿದ ಅನೇಕ ಮಹನೀಯರು ತಮ್ಮ ಎಲ್ಲ ಜ್ಞಾನವನ್ನು ನಮಗೆಲ್ಲ ತಿಳಿಸಿದ್ದು ಸಂಸ್ಕೃತವೆಂಬ ದೇವಭಾಷೆಯ ಮೂಲಕ. ಚರಕ ಸಂಹಿತೆ, ಸುಶ್ರುತ ಸಂಹಿತೆ, ಅಷ್ಟಾಂಗ ಹೃದಯ, ಮಾಧವ ನಿದಾನ, ಕಾಶ್ಯಪ ಸಂಹಿತೆ, ಭೈಷಜ್ಯ ರತ್ನಾವಳಿ ಹೀಗೆ ನೂರಾರು ಆಯುರ್ವೇದದ ಗ್ರಂಥಗಳು ರಚನೆಯಾಗಿದ್ದು ಸಂಸ್ಕೃತದ ಸಹಾಯದಿಂದ. ಇನ್ನು ಆಯುರ್ವೇದದಲ್ಲೂ ಅನೇಕ ರೋಗಗಳಿಗೆ ಶ್ಲೋಕಗಳ ಉಲ್ಲೇಖವಿದೆ. ಮಂತ್ರಚಿಕಿತ್ಸೆ ಎಂಬ ಪ್ರತ್ಯೇಕ ವಿಭಾಗವೇ ಇದೆ. ಕನ್ನಡ ಮತ್ತು ಸಂಸ್ಕೃತ. ಹೌದು ವೀಕ್ಷಕರೇ, ನಮ್ಮ ನಿಮ್ಮೆಲ್ಲರ ತಾಯಿ ಕನ್ನಡಾಂಬೆ ಹಲವಾರು ಸಾಮ್ಯತೆಯನ್ನು ಹೊಂದಿದ್ದಾಳೆ. ಕನ್ನಡದ ಅರವತ್ತರಿಂದ ಎಪ್ಪತ್ತರಷ್ಟು ಶಬ್ದಗಳು ಸಂಸ್ಕೃತ ಮೂಲಕ್ಕೆ ಸೇರಿರುವುದು ಅನೇಕ ಸಂಶೋಧನೆಗಳಿಂದ ಖಾತ್ರಿಯಾಗಿದೆ. ಇವತ್ತಿನ C, C plus, Java, Python, S Q L ಮುಂತಾದ ಪ್ರೋಗ್ರಾಮಡ್ ಲ್ಯಾಂಗ್ವೇಜ್ಗಳು ಸಂಸ್ಕೃತದ ಮುಂದೆ ಸಪ್ಪೆ. ಏಕೆಂದರೆ ಸಂಸ್ಕೃತದಿಂದಲೇ ಇನ್ಸ್ಪೈರ್ ಆಗಿ ನಿರ್ಮಾಣಗೊಂಡ ಇವೆಲ್ಲವೂ ಹೇಗೆ ಸಂಸ್ಕೃತವನ್ನು ಮೀರಿಸಲು ಸಾಧ್ಯ? ನಾಸಾ ಕೈಗೊಂಡಿದೆ ರಿಸರ್ಚ್. ನಾಸಾ ಮಾಡಿದ ರಿಸರ್ಚ್ನ ಪ್ರಕಾರ ಸಂಸ್ಕೃತವು ಆಲ್ಮೋಸ್ಟ್ ಕಂಪ್ಯೂಟರ್ ಪ್ರೋಗ್ರಾಮೆಬಲ್ ಲ್ಯಾಂಗ್ವೇಜ್ ಆಗಿದ್ದು zero ambiguity, rule based structure, modern A I ಸಿಮ್ಯಾಂಟಿಕ್ಸ್ಗಳು ಇದರ ಲಾಜಿಕ್ ಅನ್ನು ಒಳಗೊಂಡಿದೆ. ಸ್ಪೀಚ್ ಥೆರಪಿಯಲ್ಲೂ ಸಂಸ್ಕೃತದ್ದೇ ಹವಾ. ಸ್ಟ್ಯಾಮರಿಂಗ್, ಆರ್ಟಿಕ್ಯುಲೇಷನ್ ಡಿಫೆಕ್ಟ್ಸ್, ಬ್ರೀತಿಂಗ್ ಕೋಆರ್ಡಿನೇಷನ್ಗಳಲ್ಲೂ ಸಂಸ್ಕೃತದ ಉಪಯೋಗ ದೃಢೀಕೃತಗೊಂಡಿದೆ. ಉಸಿರಾಟ, ಧ್ವನಿ, ನರ ಸಂಯೋಜನೆಯನ್ನು ಸುಧಾರಿಸುತ್ತದೆ, ಮಾತಿನ ನಿಯಂತ್ರಣ ಮತ್ತು ಸ್ಪಷ್ಟತೆಯನ್ನು ಹೆಚ್ಚಿಸುತ್ತದೆ. ಹೀಗೆ ಮುಂತಾದ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ನಮ್ಮ ಸಂಸ್ಕೃತ. ವೀಕ್ಷಕರೇ, ಕೇವಲ ಪ್ರತಿನಿತ್ಯ ಐದು ನಿಮಿಷಗಳ ಕಾಲ ಸಂಸ್ಕೃತ ಪಠಣ ಆಟೋಇಮ್ಯೂನ್ ವ್ಯಾಧಿಗಳಿಗೆ ಸಂಬಂಧಿಸಿದ ಇನ್ಫ್ಲಮೇಷನ್ ಅನ್ನು ಕಡಿಮೆ ಮಾಡುತ್ತದೆ, ಸ್ಟ್ರೆಸ್ ಜೀನ್ಸ್ಗಳನ್ನು ಪರಿವರ್ತನೆಗೊಳಿಸುತ್ತದೆ, ದೀರ್ಘಾಯುಷ್ಯ ನೀಡುವ ಜೀನ್ಸ್ ಟೀಲೋಮಿರೇಸ್ ಆಕ್ಟಿವಿಟಿ ಹೆಚ್ಚಳಗೊಳಿಸುತ್ತದೆ. ಇಷ್ಟೆಲ್ಲ ಇರುವಾಗ ಸಂಸ್ಕೃತ ಡಿಎನ್ಎಗಳಲ್ಲಿ ಕೋಡೆಡ್ ಆಗಿರದೇ ಇರಬಹುದು, ಆದರೆ DNA ಹೇಗೆ ಕಾರ್ಯನಿರ್ವಹಿಸಬೇಕು ಎನ್ನುವುದನ್ನು ಖಂಡಿತ ಬದಲಾಯಿಸಬಲ್ಲದು ಎಂಬುದನ್ನು ತಿಳಿಯಬಹುದು. ಅನೇಕ ಕಾಯಿಲೆಗಳಿಂದ ಬಳಲುತ್ತಿರುವವರು ನಮ್ಮ ಹಣೆ ಬರಹವೇ ಇಷ್ಟು, ಏನು ಮಾಡಲಾಗುಲ್ಲ ಎಂದು ಕೈ ಚೆಲ್ಲುತ್ತಿರುವ ಈ ಕಾಲದಲ್ಲಿ ಕೇವಲ ಹಣೆ ಬರಹವಲ್ಲ, DNA ಲೆವೆಲ್ನಲ್ಲಿ ನಿಮ್ಮ ಕಾಯಿಲೆಯನ್ನು ಬದಲಾಯಿಸಲು ದೇವರು ಕೊಟ್ಟಿರುವ ವರ ಈ ಸಂಸ್ಕೃತ. ಯಾರಿಗೂ ತಿಳಿಯದೇ ಇರುವುದು ದುರಂತವೇ ಸರಿ. ಇಂದಿನ ದಿನಗಳಲ್ಲಿ ಅನೇಕ ರಾಜಕಾರಣಿಗಳು ಓಟಿನ ಆಸೆಗಾಗಿ ಸಂಸ್ಕೃತ ಒಂದು ಸತ್ತ ಭಾಷೆ ಎಂದು ಕರೆದಾಗ ಭಾರತದ ಪ್ರಜೆಗಳಾದ ನಾವು ಯಾರೂ ಅದನ್ನು ಖಂಡಿಸದೆ ಅದರ ಉಳಿವಿಗಾಗಿ ಅವರನ್ನು ಒತ್ತಾಯಿಸದೆ ಹೋದದ್ದು ಇಂದಿನ ಪೀಳಿಗೆ ಸಂಸ್ಕೃತಕ್ಕೆ ಮಾಡುವ ಅವಮಾನವಲ್ಲದೆ ಮತ್ತಿನ್ನೇನೂ ಅಲ್ಲ. ಪ್ರತಿಯೊಂದು ನಮ್ಮಲ್ಲಿನ ನ್ಯೂನ್ಯತೆಗಳಿಗೆ, ಅಂದರೆ ಮಕ್ಕಳಲ್ಲಿ ಮೆಮೊರಿ, ಏಕಾಗ್ರತೆ, ಹಿರಿಯರಲ್ಲಿ ನಿದ್ದೆ, ವ್ಯಾಧಿಗಳು, ವಯಸ್ಕರಲ್ಲಿ ಸದೃಢ ಮನಸ್ಸು, ಇಚ್ಛಾಶಕ್ತಿ, ಹೆಣ್ಣು ಮಕ್ಕಳಲ್ಲಿನ ಅನೇಕ ಸಮಸ್ಯೆಗಳು, ಈ ಎಲ್ಲವಕ್ಕೂ ಸಂಸ್ಕೃತ ಪರಿಹಾರ ನೀಡುತ್ತದೆ. ನಿಮಗೂ ಸಂಸ್ಕೃತದಿಂದ ಪರಿಹಾರ ಬೇಕಿದ್ದರೆ ಮುಕ್ತವಾಗಿ ಆಯುರ್ಪಾಂಚಜನ್ಯದ ವೈದ್ಯರ ತಂಡವನ್ನು ಸಂಪರ್ಕಿಸಬಹುದು. ಮುಂದಿನ ಸಂಚಿಕೆಯಲ್ಲಿ ಆಯುರ್ವೇದದ ಮತ್ತಷ್ಟು ಆಸಕ್ತಿಕರ ಸಂಗತಿಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ. ಅಲ್ಲಿವರೆಗೆ ಧನ್ಯವಾದ. ಜೈ ಹಿಂದ್, ಜೈ ಆಯುರ್ವೇದ, ಜೈ ಕರ್ನಾಟಕ ಮಾತೆ.